ಈ ಭರತಖಂಡದಲ್ಲಿ ಅನೇಕ ಮಹಾತ್ಮರು ಆಗಿ ಹೋಗಿದ್ದಾರೆ. ಸಂಭವಾಮಿ ಯುಗೇ ಯುಗೇ ಎಂದು ಗೀತೆಯಲ್ಲಿ ಸಾಕ್ಷಾತ್ ಭಗವಂತನೇ ಅಭಯ ನೀಡಿದಂತೆ, ಧರ್ಮಕ್ಕೆ ಚ್ಯುತಿ ಬರುವ ಸಂದರ್ಭದಲ್ಲೆಲ್ಲ ಶ್ರೇಷ್ಠ ಸಾಧು ಸಂತರು ಅವತರಿಸಿ ಸಮಾಜದ ಉನ್ನತಿಗಾಗಿ ಶ್ರಮಿಸಿದ್ದಾರೆ. ಅಂಥ ಮಹಾಪುರುಷರಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಕೂಡ ಒಬ್ಬರು. ರಾಯರು ಶಂಕುಕರ್ಣ ಎಂಬ ದಿವ್ಯ ವ್ಯಕ್ತಿಯ ಅವತಾರ ಎಂಬುದು ಜನಪ್ರಿಯ ನಂಬಿಕೆಯಾಗಿದೆ. ಈ ದಿವ್ಯ ಪುರುಷರ ಅವತಾರವೆಂದರೆ ಶ್ರೀ ಪ್ರಹ್ಲಾದ, ಇದು ಮೊದಲನೆಯ ಅವತಾರ, ಬಾಹ್ಲಿಕರಾಜರು ಎರಡನೇ ಅವತಾರ, ಶ್ರೀ ವ್ಯಾಸ ತೀರ್ಥ ಮೂರನೇ ಅವತಾರ ಹಾಗೂ ನಾಲ್ಕನೇ ಅವತಾರ ಶ್ರೀ ಗುರು ರಾಘವೇಂದ್ರ ತೀರ್ಥರು. ಗುರು ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತರು ರಾಯರು, ಗುರುರಾಯರು, ಗುರುರಾಜರು ಎಂದು ಭಕ್ತಿಯಿಂದ ಕರೆಯುತ್ತಾರೆ. ಒಮ್ಮೆ ತಂಜಾವೂರು ಜಿಲ್ಲೆಯ ಕುಂಭಕೋಣದಲ್ಲಿ 12 ವರ್ಷಗಳ ನಿರಂತರ ಬರಗಾಲವು ಸಂಭವಿಸಿತು ಮತ್ತು ತಂಜಾವೂರು ನಾಯಕರ ಆಳ್ವಿಕೆಯಲ್ಲಿ ಸೆವ್ವಪ್ಪ ನಾಯಕ್ ಆಧ್ಯಾತ್ಮಿಕ ಸಹಾಯವನ್ನು ಪಡೆಯಲು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸಂಪರ್ಕಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಕೆಲವು ಯಜ್ಞಗಳನ್ನು ಮಾಡಿ ಮಳೆ ದೇವರನ್ನು ಆಹ್ವಾನಿಸುವಂತೆ ಕೋರಿದರು. ಆಧ್ಯಾತ್ಮಿಕ ವಿಧಿಗಳನ್ನು ನೆರವೇರಿಸಿದ ತಕ್ಷಣ ಈ ಪ್ರದೇಶವು ನಂಬಲಾಗದಷ್ಟು ಅಭಿವೃದ್ಧಿ ಹೊಂದುತ್ತದೆ. ತನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ರಾಜನು ಮಠಕ್ಕೆ ರತ್ನದ ಹಾರವನ್ನು ಉಡುಗೊರೆಯಾಗಿ ನೀಡಿದನು. ಶ್ರೀ ರಾಘವೇಂದ್ರ ಸ್ವಾಮಿಗಳು ರಾಜನು ಕಾಣಿಕೆಯಾಗಿ ನೀಡಿದ ಹಾರವನ್ನು ಯಜ್ಞಕ್ಕೆ ಅರ್ಪಿಸುತ್ತಾರೆ. ಇದನ್ನು ಕಂಡ ರಾಜನು ಕೋಪಗೊಂಡು ತಕ್ಷಣವೇ ಬೈಯಲು ಶುರು ಮಾಡುತ್ತಾನೆ. ಇದನ್ನು ಅರಿತ ರಾಘವೇಂದ್ರ ಸ್ವಾಮೀಜಿಯವರು ಅಗ್ನಿಯಲ್ಲಿ ಕೈ ಹಾಕಿ ರಾಜನು ಕೊಟ್ಟ ಹಾರವನ್ನು ಅದೇ ಸ್ಥಿತಿಯಲ್ಲಿ ತೆಗೆಯುತ್ತಾರೆ. ರಾಜನು ನೀಡಿದ ಹಾರಕ್ಕಾಗಲಿ ಅಥವಾ ಸ್ವಾಮೀಜಿಯವರ ಕೈಗಾಗಲಿ ಯಾವುದೇ ಹಾನಿಯಾಗಲ್ಲ. ಇದನ್ನು ಕಂಡ ರಾಜನು ಅಚ್ಚರಿಗೊಳ್ಳುತ್ತಾನೆ. ಈ ಘಟನೆಯು ಶ್ರೀ ರಾಘವೇಂದ್ರ ಸ್ವಾಮಿಗಳ ಶ್ರೇಷ್ಠತೆಯನ್ನು ಪ್ರದರ್ಶಿಸುತ್ತದೆ ಮತ್ತು ತಂಜಾವೂರಿನ ರಾಜ ರಾಘವೇಂದ್ರ ಸ್ವಾಮಿಗೆ ಶರಣಾಗುತ್ತಾನೆ ಮತ್ತೆ ಅವರ ಭಕ್ತನಾಗುತ್ತಾನೆ. ಒಂದು ದಿನ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪ್ರವಾಸದಲ್ಲಿದ್ದಾಗ ಯುವ ಕುರುಬರನ್ನು ಭೇಟಿಯಾದರು. ಸ್ವಾಮೀಜಿ ಅವರನ್ನು ಆಶೀರ್ವದಿಸಿದರು ಮತ್ತು ಕಷ್ಟದ ಸಮಯದಲ್ಲಿ ಅವರನ್ನು ಸ್ಮರಿಸುವಂತೆ ಹೇಳಿದರು. ಕೆಲವು ದಿನಗಳ ನಂತರ ಸ್ಥಳೀಯ ಪರ್ಷಿಯನ್ ಅದೋನಿಯ ನವಾಬನು ತನ್ನ ಕುದುರೆಯ ಮೇಲೆ ಸವಾರಿ ಮಾಡುತ್ತಿದ್ದನು. ಅಲ್ಲಿ ಯುವ ಕುರುಬನು ತನ್ನ ಕುರಿಗಳನ್ನು ಮೇಯಿಸುತ್ತಿದ್ದನು. ಕೂಡಲೇ ಒಬ್ಬ ರಾಯಭಾರಿ ಬಂದು ಸಾಧ್ಯವಾಗದ ಕಾರಣ ಅವರು ಪತ್ರದ ವಿಷಯಗಳನ್ನು ವಿವರಿಸುವ ಯಾರನ್ನಾದರೂ ಹುಡುಕಲು ಪ್ರಾರಂಭಿಸಿದರು. ಅವರು ಪತ್ರವನ್ನು ಓದಲು ಕುರಿ ಸಾಕುವವನನ್ನು ಕೇಳಿದರು. ಆದರೆ ಅವನು ಅನಕ್ಷರಸ್ಥರಾಗಿದ್ದನು ಮತ್ತು ಅವರಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಎನ್ನುವುದರ ತಮ್ಮ ದುಃಖವನ್ನು ವಿವರಿಸಿದರು. ಕುರುಬನು ತನ್ನ ಆದೇಶಗಳನ್ನು ಉಲ್ಲಂಘಿಸುತ್ತಿದ್ದಾನೆ ಎಂದು ಭಾವಿಸಿದ ನವಾಬನಿಗೆ ಇದು ಕೋಪವನ್ನು ಉಂಟುಮಾಡಿತು ಮತ್ತು ನೀನು ತೋರಿದ ಅವಿಧೇಯತೆಗೆ ನಿನ್ನ ಪ್ರಾಣ ಹೋಗುವುದು ಎನ್ನುವ ಎಚ್ಚರಿಕೆಯನ್ನು ನೀಡುತ್ತಾನೆ. ಅಸ್ಪಷ್ಟತೆ ಮತ್ತು ಭಯದ ಸ್ಥಿತಿಯಲ್ಲಿ ಕುರುಬನು ಶ್ರೀ ರಾಘವೇಂದ್ರ ಸ್ವಾಮಿ ದೇವರನ್ನು ಪ್ರಾರ್ಥಿಸಿದನು ಮತ್ತು ನಂತರ ಪತ್ರವನ್ನು ಓದಲು ಪ್ರಯತ್ನಿಸಿದನು. ಅವನ ಆಶ್ಚರ್ಯಕ್ಕೆ ಅವನು ತನಗೆ ಅರಿವಿಲ್ಲದೆ ನಿರರ್ಗಳವಾಗಿ ಆ ಪತ್ರವನ್ನು ಓದಲು ಆರಂಭಿಸುತ್ತಾನೆ ಮತ್ತು ಆ ಪತ್ರದಲ್ಲಿರುವ ಎಲ್ಲ ಅನುಕೂಲಕರವಾದ ಸುದ್ದಿಗಳನ್ನು ನವಾಬನಿಗೆ ತಿಳಿಸುತ್ತಾನೆ. ಇದನ್ನ ಕಂಡ ನವಾಬನು ತುಂಬಾ ಪ್ರಭಾವಿತನಾಗುತ್ತಾನೆ. ನಂತರ ಕುರುಬನನ್ನು ನವಾಬನನ್ನಾಗಿ ನೇಮಿಸಿದನು. ಹೀಗೆ ಗುರುವಾದ ರಾಘವೇಂದ್ರ ಸ್ವಾಮಿಗಳು ತಮ್ಮ ಭಕ್ತರನ್ನು ರಕ್ಷಿಸಲು ಯಾವುದಾದರೊಂದು ರೂಪದಲ್ಲಿ ಬರುತ್ತಾರೆ ಮತ್ತು ನಮಗೆ ದಾರಿ ದೀಪವಾಗುತ್ತಾರೆ ಎಂಬುದು ಭಕ್ತರ ನಂಬಿಕೆ.